ಅದು ತ್ರಿಕೋನ ಪ್ರೇಮಕತೆ. ಮೊದಲು ಒಬ್ಬನನ್ನ ಪ್ರೀತಿಸಿದವಳು ಅವನಿಗೆ ಕೈಕೊಟ್ಟು ಮತ್ತೊಬ್ಬನನ್ನ ಜೊತೆ ಸುತ್ತಾಟವನ್ನು ಶುರು ಮಾಡಿದ್ಲು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಹೊಸ ಲವರ್ ಗ್ಯಾಂಗ್ ಅನ್ನ ಕಟ್ಕೊಂಡು ಅಟ್ಟಹಾಸ ಮೆರೆದಿದ್ದಾನೆ.
ಒಬ್ಬನಿಗೆ ಕೈಕೊಟ್ಟು ಮತ್ತೊಬ್ಬನ ಜೊತೆ ಲವ್. ಒಂದು ಹುಡುಗಿಗಾಗಿ ಇಬ್ಬರ ಹೊಡಿಬಡಿ. ಹೆಣ್ಣು ಅಂದ್ರೆ ಮಾಯೆ ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ಯಾಕಂದ್ರೆ ಕೆಲವೊಬ್ಬ ಹೆಣ್ಣುಮಕ್ಕಳ ವಿಷಯದಲ್ಲಿ ಮೈಯೆಲ್ಲ ಕಣ್ಣಾಗಿದ್ರೂ ಸಾಲಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಒಬ್ಬ, ಫೇಸ್ಬುಕ್ನಲ್ಲಿ ಮತ್ತೊಬ್ಬ ಅಂತ ಕದ್ದು ಮುಚ್ಚಿ ಲವ್ ಮಾಡ್ತಿರ್ತಾರೆ. ಈ ತ್ರಿಕೋನ ಪ್ರೇಮ ಕಥೆಯಲ್ಲೂ ಆಗಿದ್ದು ಇದೆ. ಸೋಮಶೇಖರ ಅನ್ನೋನನ್ನ ಲವ್ ಮಾಡ್ತಾ ಇದ್ದವಳು ಇತ್ತೀಚೆಗೆ ನಾಯಿದ್ ಅನ್ನೋನನ್ನ ಜೊತೆ ಲವ್ವಿ ಡವ್ವಿ ಶುರು ಮಾಡಿದ್ಲು. ಈ ವಿಷಯ ಸೋಮಶೇಖರನಿಗೆ ಗೊತ್ತಾಗ್ತಾ ಇದ್ದಂತೆ ಕಾಲ್ ಮಾಡಿ ಗಲಾಟೆ ಮಾಡಿದ್ನಂತೆ. ಯಾವಾಗ ಹೊಸ ಲವ್ವರ್ ಕಿವಿಗೆ ಈ ವಿಷಯ ಬಿತ್ತು, ಗ್ಯಾಂಗ್ ಕಟ್ಕೊಂಡು ಅಟ್ಟಹಾಸವನ್ನ ಮೆರೆದಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಹಾಡಹಗಲ ಯುವಕರ ಗ್ಯಾಂಗ್ ಒಂದು ಮಚ್ಚು ಹಿಡ್ಕೊಂಡು ಅಬ್ಬರಿಸಿದೆ. ಹಳೆ ಲವರ್ ಸೋಮಶೇಖರ್ನಿಗೆ ಕೈ ಕೊಟ್ಟಿದ್ದಂತ ಕನ್ಯಾಮಣಿ ನಾಯಿ ಜೊತೆ ಮರ ಸುತ್ತೋದಕ್ಕೆ ಶುರು ಮಾಡಿದ್ಲು. ಇದೇ ವಿಷಯವಾಗಿನೇ ಹಳೆ ಲವ್ವರ್ ಜೊತೆ ಸಣ್ಣ ಕಿರಿಕಾಗಿತ್ತು. ಮೊದಲೇ ಹುಮ್ಮಸ್ಸಿನಲ್ಲಿದ್ದಂತ ನಾಯಿದ್ಗೆ ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಕೆರಳಿ ಕೆಂಡವಾಗಿದ್ದಾನೆ. ನನ್ನ ಹುಡುಗಿ ಸುದ್ದಿಗೆ ಬಂದವನನ್ನ ಸುಮ್ಮನೆ ಬಿಡಬಾರ್ದು ಅಂತ ಗ್ಯಾಂಗ್ ಅನ್ನ ಕಟ್ಕೊಂಡು ಅಟ್ಟಹಾಸವನ್ನ ಮೆರೆದಿದ್ದಾನೆ.
ಹೊಡೆದಿರೋದು ಇಲ್ಲಿರೋ ನಾಹಿದ್ ಅಂತ ಅವ್ರ ತಂದೆ, ತಿರ್ಗಾ ಇನ್ನೂ ಒಂದು ಚಿಕ್ಕಪ್ಪ, ಆಮೇಲೆ ಬೆಂಗಳೂರವ್ರು ಒಂದು ಸ್ವಲ್ಪ ಜನ ಇದ್ದರು. ಎಲ್ಲ ಲಾಂಗುಗಳೆಲ್ಲ ಇಟ್ಕೊಂಡಿದ್ರು. ಇದ್ರ ಬಗ್ಗೆ ಹಂಗೆ ಬಾರವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಮ್ಮ ಪೊಲೀಸ್ ಅಧಿಕಾರಿಗಳು ಕೆಲವು ಇದ್ದಾರೆ ಚೆನ್ನಾಗಿರೋರು, ಅವರು ತನಿಖೆ ಮಾಡ್ತಾಯಿದ್ದಾರೆ. ಏನಾಗುತ್ತೆ ಗೊತ್ತಿಲ್ಲ, ಏನು ಅಂತ ನಂಗೆ ಇವಾಗ ಗೊತ್ತಾಗಬೇಕು.
ಅಂದ್ರೆ ನಿಮ್ಮ ಕೈ ಇವ್ರಿಗೆ ಜಗಳ ಇತ್ತಾ?
ನನಗೂ ಅವ್ರಿಗೇನು ಜಗಳ ಇಲ್ಲ ಸರ್, ನನಗೂ ಅವ್ನಿಗೇನು ಜಗಳ ಇಲ್ಲ.
ಅವನು ಇದೇ ಅದೇ ಇದೇ ಏರಿಯಾದವರಾ?
ಹಾಂ, ಅವನು ಇಲ್ಲೇ ಇರೋದು ಅವರು ಕತ್ತಾಳಿ ಮಕಾನಲ್ಲೆಲ್ಲ.
ಸ್ನೇಹಿತರ ಜೊತೆ ಬಸ್ ನಿಲ್ದಾಣಕ್ಕೆ ಹೋಗಿದ್ದವ ಒಂದಿಷ್ಟು ಹೊತ್ತು ಅಲ್ಲೇ ಇದ್ದು ವಾಪಸ್ ಹೊರಟಿದ್ದ. ಇದನ್ನೇ ಕಾದು ಕೂತಿದ್ದಂತ ನಾಯಿದ್ ಗ್ಯಾಂಗ್ ಅಟ್ಟಾಡ್ಸ್ಕೊಂಡು ಹೋಗಿದ್ದ. ಪ್ರಾಣ ಭಯದಲ್ಲಿ ಬಾರ್ಗೆ ಹೋದವನನ್ನ ಕೌಂಟರ್ ಮುಂದೆನೆ ಲಾಕ್ ಮಾಡಿಕೊಂಡು ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಸೋಮಶೇಖರನ ಸ್ನೇಹಿತ ಇಲ್ಲದೆ ಇದ್ದಿದ್ರೆ ದೊಡ್ಡ ಅನಾಹುತವೇ ನಡೆದು ಹೋಗ್ತಾ ಇತ್ತು. ಸದ್ಯ ಸೋಮನ ಕೈ ಹಾಗೂ ಎದೆ ಭಾಗಕ್ಕೆ ಗಾಯಗಳಾಗಿದ್ದು ದೊಡ್ಡಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾನೆ.
ಇದ್ದಕ್ಕಿದ್ದಂಗೆ ಒಬ್ಬನ ಮೇಲೆ ನಲವತ್ತು ಐವತ್ತು ಜನ ಅಟ್ಯಾಕ್ ಮಾಡ್ತಕ್ಕಂಥ ಇಂಥ ಘಟನೆಗಳಿಂದ ಅವತ್ತು ಒಂದು ಕೊಲೆನೇ ಆಗಬೇಕಾದಂಥ ಒಂದು ಸಂದರ್ಭ ಅದು. ಏನೋ ಒಂದು ಆಕಸ್ಮಿಕವಾಗಿ ಅದು ಆತ ಆ ಹುಡುಗ ಬಚಾವಾಗಿದ್ದಾನೆ. ಯಾರೇ ಆಗಿರಲಿ, ಕಾನೂನನ್ನು ಕೈಗೆ ತಕೊಂತ ತೆಗೆದುಕೊಳ್ತಕ್ಕಂಥ ಒಂದು ಕೃತ್ಯಗಳಲ್ಲಿ ಭಾಗಿಯಾಗೋರನ್ನ ಪೊಲೀಸರು ಯಾವುದೇ ಮುಲಾಜಿಲ್ದಲೆ, ಯಾವುದೇ ಜಾತಿ ಧರ್ಮ ಏನೇ ಇರಲಿ, ಯಾವುದೇ ಇರಲಿ, ಅದನ್ನೆಲ್ಲನೂ ಬದಿಗಿಟ್ಟು ಇವರು ಸೂಕ್ತ ಕ್ರಮಗಳನ್ನು ಇಂಥವ್ರ ಮೇಲೆ ತೆಗೆದುಕೊಳ್ಬೇಕಂತೇಳಿ ನನ್ನ ಆಗ್ರಹ.
ಒಟ್ನಲ್ಲಿ ಹುಡುಗಿ ವಿಷಯ ಶುರುವಾದ ಗಲಾಟೆಗೆ ಇಡೀ ಏರಿಯಾ ಜನ ಬೆಚ್ಚಿ ಬಿದ್ದಿದ್ದಾರೆ. ಹಾಡಹಗಲೇ ಮಚ್ಚು ಹಿಡ್ಕೊಂಡು ಬರೋರಿಗೆ ಪೊಲೀಸರು ಕಾನೂನಿನ ಪಾಠವನ್ನ ಮಾಡಬೇಕಾಗಿದೆ. ಮನುಹಾದ್ರಿಪುರ, ನ್ಯೂಸ್ ಏಟೀನ್, ಬೆಂಗಳೂರು ಗ್ರಾಮಾಂತರ.